ಹಾಡು ಹಾಡೋಕೆ ಬರತ್ತಾ? ಇಲ್ಲ. ಈಜಾಡೋಕೆ ಬರತ್ತಾ? ಇಲ್ಲ. ಸಂಗೀತ ಏನಾದರೂ ಕಲಿತಿದ್ದೀರಾ? ಇಲ್ಲ. ಬೇರೆ ಭಾಷೆಗಳನ್ನೇನಾದರೂ ಕಲಿತಿದ್ದೀರಾ? ಇಲ್ಲ. ಇಡೀ ದಿನ ಏನ್ ಮಾಡ್ತೀರಿ? ದುಡಿಮೆ, ದುಡಿಮೆ, ದುಡಿಮೆ. ಅರೆ, ಅಷ್ಟೆಲ್ಲ ದುಡಿದು ದುಡಿದು ಏನ್ ಮಾಡ್ತೀರಿ? ಮೂವತ್ತು ದಾಟಿದೆ, ನಲವತ್ತು ಆಗಲು ಹೊರಟಿದೆ. ಹತ್ತಿಪ್ಪತ್ತು ವರ್ಷ ನಿಮ್ಮ ಬಳಿ ಬದುಕೋದಕ್ಕೆ ಬಾಕಿ ಇದೆ. ನಿಮ್ಮ ಜೀವನದ ಗುಣಮಟ್ಟ ಮಾತ್ರ ಝೀರೋ. ಆದರೆ ದುಡಿತಾನೇ ಇದ್ದೀರಿ, ಒಂದಾದ್ಮೇಲೆ ಒಂದು ಕೆಲಸ ಮಾಡ್ತಾನೇ ಇದ್ದೀರಿ. ದುಡ್ಡು ಯಾವಾಗ ಬರುತ್ತೋ ಅದರ ಉಪಯೋಗ ಮೊದಲು ಊಟಕ್ಕೆ ಮಾಡಿಕೊಳ್ಳಿ. ಮತ್ತು ಉಳಿದ ದುಡ್ಡು ಇದೆಯಲ್ಲ, ಅದರ ಉಪಯೋಗ ಜೀವನದಲ್ಲಿ ಐಶ್ವರ್ಯ ತರಲು, ಶ್ರೀಮಂತಿಕೆ ತರಲು ಮಾಡಿ. ದುಡ್ಡು ಇದಕ್ಕಲ್ಲ, ಅದನ್ನು ಕಟ್ಟಿಡೋದಕ್ಕಲ್ಲ, ಮುಂದಿನ ನನ್ನ ಏಳು ತಲೆಮಾರುಗಳಿಗೆ ಕೆಲಸಕ್ಕೆ ಬರುತ್ತೆ ಅಂತ. ಮತ್ತು ಕ್ಯಾನ್ಸರ್ ಅಂತೂ ಆಗುವುದೇ. ನಾನು ಹೇಗಿದ್ದೀನೋ ಹಾಗೆ ಕ್ಯಾನ್ಸರ್ ಆದಾಗ ಕೆಲಸಕ್ಕೆ ಬರುತ್ತೆ. ದುಡ್ಡು ಬಂದರೆ ಖರ್ಚು ಮಾಡೋದನ್ನ ಕಲಿಯಿರಿ ಮತ್ತು ಸರಿಯಾದ ವಿಷಯಗಳ ಮೇಲೆ ಖರ್ಚು ಮಾಡೋದನ್ನ ಕಲಿಯಿರಿ. ಸ್ವಂತಕ್ಕೆ ಖರ್ಚು ಮಾಡೋದನ್ನ ಕಲಿಯಿರಿ. ನಿಮ್ಮ ಬೆಳವಣಿಗೆಗಾಗಿ, ನಿಮ್ಮ ಪ್ರಗತಿಗಾಗಿ ಖರ್ಚು ಮಾಡೋದನ್ನ ಕಲಿಯಿರಿ. ನಿಮ್ಮಲ್ಲಿ ಮೌಲ್ಯವರ್ಧನೆಗಾಗಿ, ನಿಮ್ಮಲ್ಲಿ ವ್ಯಾಲ್ಯೂ ಅಡಿಷನ್ಗಾಗಿ ಖರ್ಚು ಮಾಡೋದನ್ನ ಕಲಿಯಿರಿ. ಅದು ದುಡ್ಡಿನ ಅತ್ಯಂತ ಶ್ರೇಷ್ಠ ಸದುಪಯೋಗ.